ಆರ್ಥಿಕವಾಗಿ ಸ್ವಲ್ಪ ಸಫಲರಾಗಿ, ಅಂದರೆ ದುಡ್ಡು ಕಾಸೆಲ್ಲ ಸಿಗೋದ್ರಿಂದ ಮಕ್ಕಳನ್ನು ಕೇಳಿದ್ದೆಲ್ಲ ಕೊಡಿಸುವಂಥ ಚಾಳಿ ಇರ್ತದೆ ತಂದೆ ತಾಯಿಗಳಿಗೂ. ಜೊತೆಗೆ ಹಣಕಾಸನ್ನು ಸಹ ಮಕ್ಕಳು 5 ರೂಪಾಯಿ 10 ರೂಪಾಯಿ ಕೇಳ್ತಾರೆ ಅಂತೇಳಿ ಕೊಡೋವಂಥ ಒಂದು ಸಂದರ್ಭನೂ ಇರುತ್ತೆ. ಅಥವಾ ನೀವುಗಳು ಸಹ ಅವ್ರುಗಳಿಗೆ ಹೇಳದೆ ಕೇಳದೆ ತಗೊಳ್ಳೋವಂಥದ್ದೆಲ್ಲ ಇರುತ್ತೆ. ಇಂಥ ಕೆಟ್ಟ ಕೆಟ್ಟ ಚಟುವಟಿಕೆಗಳನ್ನು ಕುಡಿಯೋದು, ಬೀಡಿ ಸಿಗರೇಟು ಈ ಥರ ಏನೇನೋ ಇದೆ, ಅಂಥವೆಲ್ಲ ತಗೊಳ್ಳೋವಂಥದ್ದು ಇವೆಲ್ಲ ತುಂಬ ಕೆಟ್ಟ ಚಟುವಟಿಕೆ. ಯಾಕೆ ಅಂತಂದರೆ ಹಿಂದೆ ಎಲ್ಲ ಮನುಷ್ಯನಿಗೆ ಎಷ್ಟು ಆಯಸ್ಸಿತ್ತು ಹೇಳಿ? ಹಿಂದಿನವರು ಎಷ್ಟು ವರ್ಷ ತನಕ ಇರ್ಬೋದಿತ್ತು? ಇವಾಗ ಎಷ್ಟು ವರ್ಷ ತನಕ ಬದುಕ್ತಾ ಇದ್ದಾರೆ? ಯಾಕೆ ಹಂಗಾಗಿದೆ ಅಂತ ಗೊತ್ತಿದೆ ಅಲ್ವಾ? ಆಮೇಲೆ ದಿನ ಬೆಳಗಾಯ್ತು ಅಂದ್ರೆ ಈ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಸಣ್ಣ ಸಣ್ಣ ಮಕ್ಕಳು ಅಥವಾ ವಯಸ್ಸಿಗೆ ಬಂದಿರೋಂಥವ್ರು ಇವೆಲ್ಲ ಏನೇನೋ ಅವಘಡಗಳಾಗಿ ತೀರ್ಕೊಳ್ಳೋದು ಕೇಳ್ತಿರ್ತೀವಿ. ಯಾಕೆಂದ್ರೆ ಜೀವನ ಶೈಲಿ ಸರಿ ಇಲ್ಲ ಇವಾಗ. ಎಲ್ಲವೂ ಇದೆ ನಮಗೆ ಇವತ್ತಿನ ದಿವಸ ಏನಿದೆ, ಹಣಕಾಸು ಎಲ್ಲ ಸಿಗುತ್ತೆ, ಊಟ ಬಟ್ಟೆ ಎಲ್ಲ ಇದೆ. ಈಗ ನೋಡಿ, ನಮ್ಮ ಸರ್ಕಾರನೇ ಎಷ್ಟೊಂದು ಕೊಡ್ತಿದೆ, ಪಟ್ಟಿ ಮಾಡಿ ಹೇಳಿದ್ರಲ್ಲ ನಿಮ್ಮ ಸರು, ಅಷ್ಟೆಲ್ಲ ಇದೆ. ಹಾಗಾಗಿ ಇವ್ರಿಗೆ ಜೀವನ ಮಾಡ್ಲಿಕ್ಕೆ.